ಜೈ ಹಿಂದ್ ಫೈಟರ್ಸ್. ನಾನು ಇವತ್ತು ಬಂದಿರೋದು ವಿದ್ಯಾರ್ಥಿಗಳೇ ಅತ್ಯವಶ್ಯಕತೆವಾಗಿರುವಂತ ಮಾಹಿತಿನ ತಂದಿಡೋದಕ್ಕೆ. ಯಾವ್ದಾದ್ರು ಅವಶ್ಯಕತೆವಾಗಿರುವಂತ ಮಾಹಿತಿ ಅಂದ್ರ ಬಿ ಎಸ್ ಎಫ್ ಒಳಗ ಹುದ್ದೆಗಳನ್ನ ಕರೆದಿದ್ದಾರ. ಯಾವ ಹುದ್ದೆಗಳು ಕರೆದಾರು, ಇದ್ರ ಪ್ರೊಸೀಜರ್ ಏನೈತಿ, ಎಕ್ಸಾಮ್ ಯಾವ ರೀತಿ ಇರ್ತೈತಿ, ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗ್ತಾವ, ಈ ಅಪ್ಲಿಕೇಶನ್ ಯಾವಾಗ ಎಂಡ್ ಆಗ್ತಾವ, ಇದಕ್ಕ ಈ ಅಪ್ಲಿಕೇಶನ್ ಹಾಕಾಕ ಯಾರ ಅರ್ಹತೆ ಐತಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿನ ಈ ವಿಡಿಯೋ ಮುಖಾಂತರ ನಾನು ತಂದಿಡ್ತೀನಿ ಸ್ನೇಹಿತರೆ. ವಿಡಿಯೋನ ಸಂಪೂರ್ಣವಾಗಿ ಎಲ್ಲರೂ ನೋಡ್ರಿ. ನೋಡ್ರಿ, ಬಿ ಎಸ್ ಎಫ್ ಒಳಗ ಹದಿನೈದು ನೂರ ಇಪ್ಪತ್ತಾರು ಪೋಸ್ಟ್ ನ ಕರೆದಿದ್ದಾರ. ಬಿ ಎಸ್ ಎಫ್ ಒಳಗ ಹದಿನೈದು ನೂರ ಇಪ್ಪತ್ತಾರು ಪೋಸ್ಟ್ ನ ಕರೆದಿದ್ದಾರ. ಅದಕ್ಕಿಂತ ಮುಂಚೆ ಬಿ ಎಸ್ ಎಫ್ ನೀವು ಆಗ್ಬೇಕಂದ್ರೆ ಯಾವ್ಯಾವ ಬುಕ್ ರೆಫರ್ ಮಾಡ್ಬೇಕ್ರಿ ಅಂತ ಸರ್ ಬಹಳಷ್ಟು ಜನ ಕೇಳತ್ತಿದ್ರಿ. ನೋಡ್ರಿ, ಕಿರಣ್ ಪ್ರಕಾಶನ್ ಬುಕ್ ಅದಾವ, ಇವೆರಡು ಬುಕ್ ರೆಫರ್ ಮಾಡ್ರಿ. ಇವೆರಡು ಬುಕ್ ರೆಫರ್ ಮಾಡ್ರಿ ಅಂದ್ರ ಇವೆರಡು ಬುಕ್ ಒಳಗ ನಿಮಗ್ ಮ್ಯಾಥ್ಸ್ ರೀಸನಿಂಗ್ ಹಂಡ್ರೆಡ್ ಪರ್ಸೆಂಟ್ ಪೂರಾ ಕವರ್ ಆಗ್ತೈತಿ. ಇವೆರಡು ಬುಕ್ ರೆಫರ್ ಮಾಡ್ರಿ ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ನೀವು ಮ್ಯಾಥ್ಸ್ ಅಂಡ್ ರೀಸನಿಂಗ್ ಎರಡು ಕವರ್ ಆಗ್ತೈತಿ, ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ನೀವು ತಗೋತೀರಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ಬುಕ್ ನೀವು ರೆಫರ್ ಮಾಡ್ರಿಪ್ಪ ಅಂತಂದ್ರ ನೋಡ್ರಿ, B S F A S I ಅಂತೇಳಿ ಕೊಟ್ಟಿದ್ದಾರ, ಪ್ರಾಕ್ಟೀಸ್ ವರ್ಕ್ ಬುಕ್ ಅಂತ ಕೊಟ್ಟಿದ್ದಾರ. ಇವೆರಡು ಬುಕ್ ಪ್ರಾಕ್ಟೀಸ್ ಮಾಡ್ರಿ. ಸಾಮಾನ್ಯ ಜ್ಞಾನ ಈ ಜಿ ಕೆ ಒಳಗೆ ನೀವು ಪೂರಾ ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗ್ತೀರಿ. ಈ ಬುಕ್ ತಗೊಂಡ್ರಂದ್ರ ಜಿ ಕೆ ಪೂರಾ ಕವರ್ ಆಗ್ತೀರಿ. ಈ ಮೂರು ಬುಕ್ ಪ್ರಾಕ್ಟೀಸ್ ಮಾಡ್ರಿ, ಅರ್ಥ ಆಯ್ತಾ? ನೆಕ್ಸ್ಟ್ ನೋಡೋಣ ಬರ್ರಿ ಸ್ನೇಹಿತರೆ, A S I A S I ಒಳಗೆ ನೋಡ್ರಿ ಯಾವ್ಯಾವ ಕರ್ದಾರ, ಎ ಎಸ್ ಐ ಅಂತ ಹುದ್ದೆ ಕರ್ದಾರ. ನೋಡ್ರಿ ಯಾವ ಹುದ್ದೆ ಅದಾವು ಎ ಎಸ್ ಐ ಒಳಗೆ, ಯಾವ ಹುದ್ದೆ ಅದಾವ, ಯಾವ್ಯಾವ ಪೋಸ್ಟ್ ಅದಾವ, ಮೇಲ್ದವ್ರ ಮೇಲ್ದವ್ರಿಗೆ ಎಷ್ಟು ಪೋಸ್ಟ್ ಅದಾವು ಮತ್ತ ಫಿಮೇಲ್ದವ್ರಿಗೆ ಎಷ್ಟು ಪೋಸ್ಟ್ ಅದಾವ ಅನ್ನೋದು ಸಂಪೂರ್ಣವಾದಂತ ಮಾಹಿತಿ ಹೇಳ್ತೀನಿ. ಯಾರ್ಯಾರು ಇದಕ್ಕೆ ಯಾವ್ಯಾವ ಕಾಸ್ಟ್ದವ್ರು ಇದಕ್ಕೆ ಹಾಕ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿನ ನಾನು ಮುಂದೆ ತಂದಿಡ್ತೀನಿ ಸ್ನೇಹಿತರೆ. ನೋಡ್ರಿ, C R P F male and female ಅಂತ ಕೊಟ್ಟಿದಾರ. C R P F male and female, U R ದವ್ರಿಗೆ ಎಂಟು ಅದಾವ, ಮೇಲ್ ಅಂಡ್ ಫಿಮೇಲ್ ಎರಡುದವ್ರಿಗೆ ಹೇಳ್ತೀನಿ, ಎರಡು ಸೇರ್ಸಿ ಹೇಳ್ತೀನಿ. ಮೇಲ್ ಅಂಡ್ ಫಿಮೇಲ್ you are ದವ್ರಿಗೆ ಎಂಟು ಹುದ್ದೆಗಳದಾವ. ಸಿ ಆರ್ ಪಿ ಎಫ್ ಒಳಗೆ ಮಾತ್ರ ನಾನು ಹೇಳ್ತಾ ಇರೋದು, ಸಿ ಆರ್ ಪಿ ಎಫ್ ಒಳಗೆ ಮಾತ್ರ ಮೇಲ್ ಅಂಡ್ ಫಿಮೇಲ್ ಎಂಟು ಹುದ್ದೆಗಳದಾವ. ಇ ಡಬ್ಲ್ಯೂ ಎಸ್ ಎರಡು ಅದಾವ, ಒ ಬಿ ಸಿ ಆರ್ ಅದಾವ, ಎಸ್ ಸಿ ಮೂರ್ ಅದಾವ, ಎಸ್ ಟಿ ಎರಡು ಅದಾವ. ಟೋಟಲ್ ಇಪ್ಪತ್ತೊಂದು ವೇಕೆನ್ಸಿ ಅದಾವ, ಇಪ್ಪತ್ತೊಂದು ವೇಕೆನ್ಸಿ ಅದಾವ ಸ್ನೇಹಿತರೆ. ನಿಮಗ್ ಬೇಕಾಗಿರೋದಷ್ಟ ಒಂದ್ ಬೇಕಾಗೈತಿ. ಇಲ್ಲಿ ಇಪ್ಪತ್ತೊಂದು ಅದಾವ, ಕಡಿಮೆನಲ್ವ, ಇಪ್ಪತ್ತೊಂದು ಅದಾವ. ನೀವು ಇವು ನಾ ಏನಿಲ್ಲ, ಮೂರು ಬುಕ್ ರೆಫರ್ ಮಾಡ್ರಿ ಅಂದ್ರ ಹಂಡ್ರೆಡ್ ಪರ್ಸೆಂಟ್ ಇದ್ರೊಳಗ ಒಂದ ಹಾಗೆ ಆಗ್ತದ, don't worry. Next ನೋಡೋಣ್ರಿ, ಬಿ ಎಸ್ ಎಫ್ ಒಳಗ ಮೇಲ್ ಅಂಡ್ ಫಿಮೇಲ್ ದವ್ರಿಗೆ ಎಷ್ಟು ಅದಾವ ನೋಡೋಣ್ರಿ. ಬಿ ಎಸ್ ಎಫ್ ಒಳಗ you are ದವ್ರಿಗೆ ಎರಡು ಅದಾವ, ಇ ಡಬ್ಲ್ಯೂ ಎಸ್ ದವ್ರಿಗೆ ಎರಡು ಅದಾವ, ಒ ಬಿ ಸಿ ಇದ್ರೊಳಗ ಇಲ್ಲ ಡ್ಯಾಶ್, ಎಸ್ ಸಿ ಎರಡು ಅದಾವ, ಎಸ್ ಟಿ ಹನ್ನೊಂದು ಹುದ್ದೆಗಳದಾವ. ಟೋಟಲ್ ಹದಿನೇಳು ಹುದ್ದೆಗಳ ಕರೆದಿದ್ದಾರೆ ಸ್ನೇಹಿತರೆ, ಟೋಟಲ್ ಹದಿನೇಳು ಹುದ್ದೆಗಳು ಕರೆದಿದ್ದಾರೆ. I T B P ಮೇಲ್ದವ್ರಿಗೆ ಹೇಳ್ತೀನಿ ನೋಡ್ರಿ, I T B P ಒಳಗ you are ದವ್ರಿಗೆ ಹತ್ತೊಂಬತ್ತು, ಇ ಡಬ್ಲ್ಯೂ ಎಸ್ ದವ್ರಿಗೆ ಐದು, ಒ ಬಿ ಸಿ ದವ್ರಿಗೆ ಹದಿನಾಲ್ಕು, ಎಸ್ ಸಿ ದವ್ರಿಗೆ ಆರು, ಎಸ್ ಟಿ ದವ್ರಿಗೆ ನಾಲ್ಕು, ಟೋಟಲ್ ಐವತ್ತಾರು ವೇಕೆನ್ಸಸ್ ಖಾಲಿ ಅದಾವ.
ಹೌದಾ? ಸಾಕಷ್ಟು ಹುದ್ದೆಗಳನ್ನ ಕರೆದಿದಾರ. ಬೆಸ್ಟ್ ಅಪರ್ಚುನಿಟಿ ಐತ್ರಿ ವಿದ್ಯಾರ್ಥಿಗಳಿಗೆ ಈ ಸರ್ ತನಕ ಬಿ ಎಸ್ ಎಫ್ ಒಳಗ ಆ, ದೇಶ ಸೇವೆ ಮಾಡ್ಲಕ್ಕ ಒಳಗ್ ಕಿಚ್ಚದೆ ಅನ್ನೋಂತ ನಿಮ್ಗೆ ಏನಾರು ಬಿ ಎಸ್ ಎಫ್ ಆಗ್ಬೇಕು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಒಳಗ ಕೆಲಸ ಮಾಡ್ಬೇಕು, ಒಳಗಡೆ ಏನಾರು ಕಿಚ್ಚಿತ್ತಂದ್ರ ನನ್ನ ದೇಶ ನನ್ನ ದೇಶದೊಳಗ ನಮ್ಮ ಊರಿನ ಹೆಸರನ್ನ ನಾನು ತರ್ಬೇಕಂತ ಏನಾರು ನೀವು ಕನಸ್ಕೊಂಡ್ರಿ ಅಂದ್ರ ಅಪ್ಲಿಕೇಶನ್ ಹಾಕ್ರಿ, ನಮ್ಮ ಸಂಸ್ಥೆಕ ಅಡ್ಮಿಷನ್ ಮಾಡ್ಸ್ರಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಾವು ಕೊಡ್ತೀವಿ. ನೆಕ್ಸ್ಟ್ ನೋಡ್ರಿ, I T B P ಒಳಗ ಫಿಮೇಲ್ ದಾರಿ ನೋಡ್ರಿ ಮೂರ್ ಅದಾವ, you are ದವ್ರಿಗೆ ಮೂರ್ ಅದಾವ, ಇ ಡಬ್ಲ್ಯೂ ಎಸ್ ದವ್ರಿಗೆ ಒಂದ್ ಐತಿ, ಒ ಬಿ ಸಿ ದವ್ರಿಗೆ ಎರಡ್ ಅದಾವ, ಎಸ್ ಸಿ ದವ್ರಿಗೆ ಒಂದ್ ಐತಿ, ಎಸ್ ಟಿ ದವ್ರಿಗೆ ಒಂದ್ ಐತಿ. ಟೋಟಲ್ ಆಗಿ ಐವತ್ತಾರು ಪೋಸ್ಟ್, ಪುರುಷ ಮತ್ತು ಮಹಿಳೆಯರಿಗೆ ಇಬ್ಬರಿಗೆ ಸೇರಿಸಿ ಹೇಳ್ತೇನೆ, ಐವತ್ತಾರು ಪೋಸ್ಟ್ ಅದಾವ. ಹ್ಮ್ ನೆಕ್ಸ್ಟ್ ನೋಡ್ರಿ, ಸಿ ಐ ಎಸ್ ಎಫ್ best ಹುದ್ದೆ ನೋಡ್ರಿ. ಸಿ ಐ ಎಸ್ ಎಫ್ ಮೇಲ್ದವ್ರಿಗೆ ನೋಡ್ರಿ, ಫಿಮೇಲ್ದವ್ರಿಗೆ ಎರಡು ಹೇಳ್ತೇನೆ ರೀ, ಮೊದಲು ಮೇಲ್ದವ್ರಿಗೆ ಹೇಳ್ತೇನೆ ನೋಡ್ರಿ. ಮೇಲ್ದವ್ರಿಗೆ ಮೂವತ್ತೇಳು ಅದಾವ, ಯು ಆರ್ದಾಗ ಇ ಡಬ್ಲ್ಯೂ ಎಸ್ ಎಸ್ ಎಂಟು ಅದಾವ, ಒ ಬಿ ಸಿ ನಲ್ವತ್ತೇಳು ಅದಾವ, ಎಸ್ ಸಿ ದವ್ರಿಗೆ ಇಪ್ಪತ್ತೊಂಬತ್ತು ಅದಾವ, ಎಸ್ ಟಿ ದವ್ರಿಗೆ ಹದಿನೈದು ಅದಾವ. ಟೋಟಲ್ ಆಗಿ ಒಂದ್ನೂರ ನಲ್ವತ್ತಾರು ಹುದ್ದೆಗಳದಾವ. ಫಿಮೇಲ್ದವ್ರಿಗೆ ನೋಡ್ರಿ ಆರ್ ಅದಾವ, ಯು ಆರ್ದವ್ರಿಗೆ ಇ ಡಬ್ಲ್ಯೂ ಎಸ್ ದವ್ರಿಗೆ ಒಂದ್ ಐತಿ, ಒ ಬಿ ಸಿ ಎರಡು ಅದಾವ, ಎಸ್ ಸಿ ಒಂದ್ ಐತಿ, ಎಸ್ ಟಿ ಡ್ಯಾಶ್. ಟೋಟಲ್ ಆಗಿ ಆ, ಪುರುಷ ಮತ್ತು ಮಹಿಳೆಯರಿಗೆ ಸೇರಿಸಿ ಒಂದೂರ ನಲ್ವತ್ತಾರು ಹುದ್ದೆಗಳದಾವ. ನೆಕ್ಸ್ಟ್ ನೋಡ್ರಿ, ಎಸ್ ಎಸ್ ಬಿ ಒಳಗ S S B S S B ಹುದ್ದೆ ಒಳಗ ಮೇಲ್ ಅಂಡ್ ಫಿಮೇಲ್ದವ್ರಿಗೆ you ಆರ್ದವ್ರಿಗೆ ಎರಡು ಅದಾವು, ಇ ಡಬ್ಲ್ಯೂ ಎಸ್ ದವ್ರಿಗೆ ಡ್ಯಾಶ್, ಒ ಬಿ ಸಿ ಒಂದ್ ಐತಿ, ಎಸ್ ಸಿ ಇಲ್ಲ, ಡ್ಯಾಶ್ ಮೂರು ಹುದ್ದೆಗಳದಾವ ಎಸ್ ಎಸ್ ಬಿ ಒಳಗ. ಇಷ್ಟು ನೋಡ್ರಿ ಎ ಎಸ್ ಐ ಒಳಗದಾವ, ಹೌದಾ? ಸ್ಟೆನೋಗ್ರಾಫರ್ ಎ ಎಸ್ ಐ ಅಂದ್ರ ಇದು ಸ್ಟೆನೋಗ್ರಾಫರ್ ಹುದ್ದೆ ಬರ್ತೈತಿ. ಇಷ್ಟರೊಳಗೆ ಇವು ಅಷ್ಟು ಹುದ್ದೆಗಳದಾವ. ಯಾವಪ್ಪ? C R P F, B S F, I T B P, C I S F, S S B ಇಷ್ಟು ಹುದ್ದೆಗಳನ್ನ ಕರೆದಿದ್ದಾರ. ಇವ ಈ ಕಾಸ್ಟ್ನವರ ಅಪ್ಲಿಕೇಶನ್ ಹಾಕಾಕ ಅರ್ಹದಾರು. ಮತ್ ನೋಡೋಣ ಬರ್ರಿ ಸ್ನೇಹಿತರೆ, ಮತ್ತೆ ಯಾವ ಹುದ್ದೆ ಐತಿ? ಹಾ ನೋಡ್ರಿ, H C M H C M ಅಂತ ಹುದ್ದೆ ಕರೆದಾರ ಬಿ ಎಸ್ ಎಫ್ ಒಳಗ. ಎಚ್ ಸಿ ಎಂ ಇದನ್ನ ಯಾರ್ಯಾರು ಹಾಕ್ಬೇಕು ನೋಡ್ರಿ, ಹೆಡ್ ಕಾನ್ಸ್ಟೇಬಲ್ ಮಿನಿಸ್ಟ್ರಲ್ ಹುದ್ದೆ ಅಂತ ಕರೀತಾರ ಇದಕ್ಕ. ಎಚ್ ಸಿ ಎಂ ಅಂದ್ರ ಇದಕ್ಕೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು, ಯಾವ ಕಾಸ್ಟ್ದವ್ರು ಹಾಕ್ಬೋದು ಅಂತ ನೋಡೋಣ ಬರ್ರಿ ಸ್ನೇಹಿತರೆ. ನೋಡ್ರಿ, ಸಿ ಆರ್ ಇದ್ರೊಳಗ ನೋಡ್ರಿ C R P F, B S F, I T B P, C I S F, S S B, Assam Rifle ಇಷ್ಟು ಹುದ್ದೆಗಳನ್ನ ಕರೆದಿದ್ದಾರ. ಮೇಲ್ ಅಂಡ್ ಫಿಮೇಲ್ ಯಾರ್ಯಾರು ಎಷ್ಟೆಷ್ಟು ಹಾಕ್ಬೋದು ನೋಡ್ರಿ. ಮೇಲ್ ಅಂಡ್ ಫಿಮೇಲ್ ನೋಡ್ರಿ, ಯುವರ್ದವರ ಒಂದೂರ ಹತ್ತು ಹುದ್ದೆಗಳದಾವ, ಇ ಡಬ್ಲ್ಯೂ ಎಸ್ ಇಪ್ಪತ್ತೇಳು ಅದಾವ, ಒ ಬಿ ಸಿ ಅವ್ರಿಗೆ ಎಪ್ಪತ್ಮೂರು ಅದಾವ, ಎಸ್ ಸಿ ದವ್ರಿಗೆ ನಲ್ವತ್ತೊಂದು ಅದಾವ, ಎಸ್ ಟಿ ದವ್ರಿಗೆ ಮೂವತ್ತೊಂದು ಅದಾವ. ಟೋಟಲ್ ಆಗಿ ಎರಡ್ ನೂರ ಎಂಬತ್ತೆರಡು ಹುದ್ದೆಗಳನ್ನ ಅದಾರ. ಬೆಸ್ಟ್ ಅಪರ್ಚುನಿಟಿ ನೋಡ್ರಿ, ಇಂಥ ಅಪರ್ಚುನಿಟಿನ ಯಾವತ್ತೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮಿಸ್ ಮಾಡ್ಕೊಂಡ್ರೆ ನಿಮ್ಮಂತ ಹುಚ್ಚರ ಯಾರು ಇಲ್ಲ ನೋಡ್ರಿ. ಬಿ ಎಸ್ ಎಫ್ ಒಳಗೆ ಎಷ್ಟು ಕರ್ದಾರೋ ಮೇಲ್ ಅಂಡ್ ಫಿಮೇಲ್, you ಆರ್ದವ್ರಿಗೆ ಎಂಬತ್ತು ಅದಾವ, ಇ ಡಬ್ಲ್ಯೂ ಎಸ್ ದವ್ರಿಗೆ ಇಪ್ಪತ್ತು ಅದಾವ, ಒ ಬಿ ಸಿ ಅವ್ರಿಗೆ ತೊಂಬತ್ತೊಂಬತ್ತು, ಎಸ್ ಸಿ ನಲ್ವತ್ತೇಳು, ಎಸ್ ಟಿ ಐವತ್ತಾರು. ಟೋಟಲ್ ಆಗಿ ಮೂರ್ನೂರ ಎರಡು ಹುದ್ದೆಗಳನ್ನ ಕರೆದಿದ್ದಾರೆ. ಮೂರ್ನೂರ ಎರಡು ಹುದ್ದೆಗಳನ್ನ ಕರೆದಿದ್ದಾರೆ. ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ಅಪ್ಲಿಕೇಶನ್ ಯಾರ್ಯಾರಿಗೆ ಅಪ್ಲಿಕೇಶನ್ ಹಾಕ್ಬೋದಲ್ಲ ಅವ್ರ ಅಪ್ಲಿಕೇಶನ್ ಹಾಕ್ರಿ. ಪೂರ್ತಿ ಮಾಹಿತಿಯನ್ನ, ಸಂಪೂರ್ಣವಾದ ಮಾಹಿತಿಯನ್ನ ನೋಡ್ರಿ. ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು, ಕ್ವಾಲಿಫಿಕೇಶನ್ ಏನಾಗಿರ್ಬೇಕಂತ ಸಂಪೂರ್ಣವಾದಂತ ಹೇಳ್ತೀನಿ ನೋಡ್ರಿ. ನೆಕ್ಸ್ಟ್ I T B P ಒಳಗ ಮೇಲ್ದವ್ರು ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು. I T B P ಒಳಗ ಸಾರಿ I T B P ಒಳಗ ಮೇಲ್ ಅಂಡ್ ಫಿಮೇಲ್ ಇಬ್ರು ಅಪ್ಲಿಕೇಶನ್ ಹಾಕ್ಬೋದು. You are ದವ್ರಿಗೆ ಮೇಲ್ ನೋಡ್ರಿ, you are ದವ್ರಿಗೆ ಎಪ್ಪತ್ತೆಂಟು ಹುದ್ದೆಗಳದಾವ, ಪುರುಷರಿಗೆ ಎಪ್ಪತ್ತೆಂಟು ಅದಾವ. ಇ ಡಬ್ಲ್ಯೂ ಎಸ್ ಒಳಗ ಒಂಬತ್ತು ಅದಾವ, ಒ ಬಿ ಸಿ ಒಳಗ ಹತ್ತೊಂಬತ್ತು ಅದಾವ, ಎಸ್ ಸಿ ಒಳಗ ಇಪ್ಪತ್ತಾರು ಅದಾವ, ಎಸ್ ಟಿ ಒಳಗ ಆರ್ ಅದಾವ. ಫಿಮೇಲ್ ನೋಡ್ರಿ ಹದ್ನಾಲ್ಕು ಅದಾವ you are ಒಳಗ, ಇ ಡಬ್ಲ್ಯೂ ಎಸ್ ಒಳಗ ಎರಡು ಅದಾವ, ಒ ಬಿ ಸಿ ಮೂರ್ ಅದಾವ, ಮೂರ್ ಉಳ್ದ ಮೂರ್ ಅದಾವ, ಎಸ್ ಸಿ ಐದು ಅದಾವ, ಎಸ್ ಟಿ ಒಂದ್ ಐತಿ. ಟೋಟಲ್ ಆಗಿ ಒಂದ್ ನೂರ ಅರವತ್ತ್ ಮೂರು ಹುದ್ದೆಗಳು, ಮೂರ್ನೂರ ಅರವತ್ತು ಹುದ್ದೆಗಳು ಖಾಲಿ ಇರುವಂತ ಹುದ್ದೆಗಳು ಒಂದ್ ನೂರ ಅರವತ್ತ್ ಮೂರು. ಎದ್ರೊಳಗಪ್ಪ ಅಂತಂದ್ರ I T B P ಒಳಗ. ನೆಕ್ಸ್ಟ್ ನೋಡ್ರಿ, ಸಿ I S F ಒಳಗೆ ಎಷ್ಟು ಖಾಲಿ ಅದಾವ ನೋಡೋಣ್ರಿ. ಪುರುಷರಿಗೆ you are ಒಳಗ ಒಂದ್ ನೂರ ಎಂಬತ್ತೆರಡು ಅದಾವ, ಇ ಡಬ್ಲ್ಯೂ ಎಸ್ ದಾವ್ರಿಗೆ ನಲ್ವತ್ನಾಲ್ಕು ಅದಾವ, ಒಂದ್ ನೂರ ಇಪ್ಪತ್ತು ಅದಾವ, O B C S C ಅರವತ್ತೇಳು, ಎಸ್ ಟಿ ಮೂವತ್ಮೂರು. ಫಿಮೇಲ್ದವ್ರಿಗೆ ನೋಡ್ರಿ, ಫಿಮೇಲ್ದವ್ರಿಗೆ ಸಿ I S F ಒಳಗೆ ಹೇಳತ್ತನಿ ಇಪ್ಪತ್ತೆರಡು ಅದಾವ you are, E W S ಐದು ಅದಾವ, ಒ ಬಿ ಸಿ ಹದಿಮೂರು ಅದಾವು, ಎಸ್ ಸಿ ಏಳು ಅದಾವು, ಎಸ್ ಟಿ ಮೂರ್ ಅದಾವ. ಟೋಟಲ್ ಆಗಿ ನಾಲ್ಕು ನೂರ ತೊಂಬತ್ತಾರು ವೇಕೆನ್ಸೀಸ್ ಖಾಲಿ ಅದಾವ. ಟೋಟಲ್ ಆಗಿ ನಾಲ್ಕುನೂರ ತೊಂಬತ್ತಾರು ವೇಕೆನ್ಸೀಸ್ ಬೆಸ್ಟ್ ಅಪರ್ಚುನಿಟಿ ಅಂತ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ಎಸ್ ಎಸ್ ಬಿ ಒಳಗೆ ಎಷ್ಟು ಖಾಲಿ ಅದಾವ. S S B best opportunity, ಇಂಥ ಅಪರ್ಚುನಿಟಿ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಎಸ್ ಎಸ್ ಬಿ ಅಂದ್ರ ಒಳ್ಳೆ ಹುದ್ದೆ ಅದು. ನೋಡ್ರಿ ನೆಕ್ಸ್ಟ್ ಮೇಲ್ದವ್ರಿಗೆ ಫಿಮೇಲ್ದವ್ರಿಗೆ ಎಷ್ಟು ಅದಾವ ನೋಡ್ರಿ, ಎರಡು ಒಟ್ಟಾರೆ ಅದಾವು. ಯು ಆರ್ದವ್ರಿಗೆ ಮೂರ್ ಅದಾವ male and female, E W S ದವ್ರಿಗೆ ಏನೂ ಇಲ್ಲ, ಒ ಬಿ ಸಿ ಇಲ್ಲ, ಎಸ್ ಸಿ ದವ್ರಿಗೆ ಒಂದೈತಿ, ಎಸ್ ಟಿ ದವ್ರಿಗೆ ಒಂದೈತಿ, ಟೋಟಲ್ ಆಗಿ ಐದು ಹೌದಾ. ನೆಕ್ಸ್ಟ್ ನೋಡ್ರಿ, ಅಸ್ಸಾಂ ರೈಫಲ್ ಒಳಗೆ ಎಷ್ಟು ಅದಾವ ನೋಡ್ರಿ. ಅಸ್ಸಾಂ ರೈಫಲ್ ಎ ಆರ್ ಅಂದ್ರ Assam rifle male and female ಎಷ್ಟು ಅದಾವ ನೋಡ್ರಿ. You are ದವ್ರಿಗೆ ಹದಿನಾರು ಅದಾವ, ಇ ಡಬ್ಲ್ಯೂ ಎಸ್ ದವ್ರಿಗೆ ಮೂರ್ ಅದಾವ, ಒ ಬಿ ಸಿ ಅವ್ರಿಗೆ ಒಂಬತ್ತು ಅದಾವು, ಎಸ್ ಸಿ ದವ್ರಿಗೆ ಐದು ಅದಾವು, ಎಸ್ ಟಿ ದವ್ರಿಗೆ ಎರಡು, ಟೋಟಲ್ ಆಗಿ ಮೂವತ್ತೈದು ಮೂವತ್ತೈದು ವೇಕೆನ್ಸೀಸ್ ಖಾಲಿ ಅದಾವು ಹೌದಾ. ಈ ಕಾಸ್ಟ್ ವೈಸ್ ಎಲ್ಲ ಸಂಪೂರ್ಣವಾದಂತ ಮಾಹಿತಿನ ಹೇಳಿ ಸ್ನೇಹಿತರೆ, ಯಾರ್ಯಾರ ಎಷ್ಟೆಷ್ಟು ಅಪ್ಲಿಕೇಶನ್ ನೀವು ಹಾಕ್ಬೋದು ಅನ್ನೋದು ಸಂಪೂರ್ಣವಾದಂತ ಹೇಳಿನಿ. ನೆಕ್ಸ್ಟ್ ನೋಡೋಣ ಬರ್ರಿ ಸ್ನೇಹಿತರೆ, ಇಂಪಾರ್ಟೆಂಟ್ ಡೇಟ್ಸ್ ಅಂದ್ರೆ ಅಪ್ಲಿಕೇಶನ್ ಯಾವಾಗ ಹಾಕ್ಬೋದು, ಯಾವಾಗ ಎಂಡ್ ಆಗ್ತೈತೆ ಅನ್ನೋದು ಹೇಳ್ತೀನಿ ಬರ್ರಿ ಸ್ನೇಹಿತರೆ. ನೋಡ್ರಿ, ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಐತಿ. ಇದೇ ತಿಂಗಳ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಸ್ಟಾರ್ಟ್ ಆಕೋ ಅಪ್ಲಿಕೇಶನ್. ಲಾಸ್ಟ್ ಡೇಟ್ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಒಂದು ತಿಂಗಳ ಆರಾಮ್ ದಿವ್ಸ ನಿಮ್ಗೆ ಟೈಮ್ ಐತಿ, ಒಂದು ತಿಂಗಳ ಟೈಮ್ ಐತಿ. ಅಪ್ಲಿಕೇಶನ್ ಅಪ್ಲೈ ಮಾಡ್ರಿ. ಅಪ್ಲಿಕೇಶನ್ ಫೀಸ್ ನೋಡ್ರಿ, you are ದವ್ರಿಗೆ, ಒ ಬಿ ಸಿ ದವ್ರಿಗೆ, ಇ ಡಬ್ಲ್ಯೂ ಎಸ್ ದವ್ರಿಗೆ ಎರಡ್ ನೂರು ರೂಪಾಯಿ ಫೀಸ್ ಅದ.
ಎರಡ್ ನೂರು ರೂಪಾಯಿ ಫೀಸ್ ಅದ. S C S T E C E S M ಇವರಿಗೆ ಫೀಸ್ ಇರಂಗಿಲ್ಲ. ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಫೀಸ್ನ ಕಟ್ಟಬೇಕಾಗ್ತದ. ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಎಜುಕೇಶನ್ ಕ್ವಾಲಿಫಿಕೇಶನ್ ಡೀಟೇಲ್ಸ್ ನೋಡ್ರಿ, ಪೂರ್ತಿಯಾದ ಪೂರ್ತಿಯಾದಂತ ಮಾಹಿತಿನ ಹೇಳ್ತೀನಿ. ಎಜುಕೇಶನ್ ಏನಾಗಿರ್ಬೇಕು ನೋಡ್ರಿ ಸ್ನೇಹಿತರೆ. ಪೋಸ್ಟ್ ನೇಮ್ ನೋಡ್ರಿ, ಎ ಎಸ್ ಐ ಸ್ಟೆನೋಗ್ರಾಫರ್ ಅಂತ ಕರ್ದಾರ. ಎ ಎಸ್ ಅವರಿಗೆ ಕ್ವಾಲಿಫಿಕೇಶನ್ ನೋಡ್ರಿ, ಎ ಎಸ್ ದವ್ರಿ ಎ ಎಸ್ ಐ ದವ್ರಿಗೆ ನೋಡ್ರಿ ವೇಕೆನ್ಸಿ ಶೇಟ್ ಅದಾವ. ಟೋಟಲ್ ಆಗಿ ಎರಡ್ ನೂರ ನಲ್ವತ್ತ್ ಮೂರು ಹುದ್ದೆಗಳ ಖಾಲಿ ಅದಾವ. ಇವ್ರು ನೋಡ್ರಿ ಟ್ವೆಲ್ತ್ ಪಾಸ್ ಆಗಿರ್ಬೇಕು, ಹನ್ನೆರಡನೇ ಪಾಸ್ ಆಗಿರ್ಬೇಕು ಕ್ವಾಲಿಫಿಕೇಶನ್ ಯಾರಿಗಪ್ಪ ಅಂದ್ರ ಎ ಎಸ್ ಎ ಎಸ್ ಐ ದವ್ರಿಗೆ. ಎಚ್ ಸಿ ಅಂದ್ರ ಎಚ್ ಸಿ ಮಿನಿಸ್ಟರಲ್ ಟೋಟಲ್ ನೋಡ್ರಿ ಎಷ್ಟ್ ಖಾಲಿ ಅದಾವ, ಹನ್ನೆರಡ್ ನೂರ ಎಂಬತ್ ಮೂರು ಹುದ್ದೆಗಳು ಖಾಲಿ ಅದಾವ. ಹನ್ನೆರಡ್ ನೂರ ಎಂಬತ್ ಮೂರು ಹುದ್ದೆಗಳು ಖಾಲಿ ಅದಾವ. ನೀವು ಟ್ವೆಲ್ತ್ ಪಾಸ್ ಆಗಿರ್ಬೇಕು. ಎರಡು ಸೇಮ್ ಕ್ವಾಲಿಫಿಕೇಶನ್ ಕೊಟ್ಟಿದ್ದಾರ, ಇಬ್ಬರಿಗೆ ಸೇಮ್ ಕ್ವಾಲಿಫಿಕೇಶನ್ ಆಗಿರ್ತೈತಿ. ಟೋಟಲ್ ಟೋಟಲ್ ನೋಡ್ರಿ ಎಷ್ಟಾಗ್ತದವ, ಹದಿನೈದು ನೂರ ಇಪ್ಪತ್ತಾರು ಹದಿನೈದು ನೂರ ಇಪ್ಪತ್ತಾರು ಹುದ್ದೆಗಳದಾವ. ಬೆಸ್ಟ್ ಅಪರ್ಚುನಿಟಿ ಐತಿ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅಪ್ಲಿಕೇಶನ್ ಎಲ್ಲಾರು ಅಪ್ಲೈ ಮಾಡ್ರಿ. ನೆಕ್ಸ್ಟ್ ನೋಡ್ರಿ ಬರ್ರಿ ಸ್ನೇಹಿತರೆ, ಏಜ್ ಲಿಮಿಟ್ ನೋಡೋಣ ಬರ್ರಿ ಸ್ನೇಹಿತರೆ. ಏಜ್ ಯಾವ ರೀತಿ ಐತಿ ನೋಡ್ರಿ, ಏಜ್ ಲಿಮಿಟ್ ನೋಡ್ರಿ. ಕೆಟಗರಿ ಜನರಲ್ ಒಳಗ್ ನೋಡ್ರಿ ಹದಿನೆಂಟರಿಂದ ಇಪ್ಪತ್ತೈದು ಇಯರ್ಸ್ ಅಂತ ಕೊಟ್ಟಾರ. ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು, ಹೌದಾ? ಜನರಲ್ ಒಳಗ್ ಮಾತ್ರ. ನೆಕ್ಸ್ಟ್ ನೋಡ್ರಿ, ಒ ಬಿ ಸಿ ದವ್ರು ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷದ ವಿದ್ಯಾರ್ಥಿಗಳು ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು. ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷದ ವಿದ್ಯಾರ್ಥಿಗಳು ಮಾತ್ರ ಅಪ್ಲಿಕೇಶನ್ಗೆ ಅಪ್ಲೈ ಮಾಡಕ ಸಾಧ್ಯ. ಎಸ್ ಸಿ ಎಸ್ ಟಿ ದವ್ರಿಗೆ ನೋಡ್ರಿ ಹದಿನೆಂಟರಿಂದ ಮೂವತ್ತು ವರ್ಷದ ಒಳಗಿನ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು. ನೆಕ್ಸ್ಟ್ ನೋಡೋಣ್ರಿ, ಸೆಲೆಕ್ಷನ್ ಪ್ರೊಸೆಸ್ ನೋಡ್ರಿ ಯಾವ ರೀತಿ ಐತಿ. ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಐತಿ ನೋಡ್ರಿ ಬರ್ರಿ ಸ್ನೇಹಿತರೆ. ನೋಡ್ರಿ, ಸ್ಟೇಜ್ ಫಸ್ಟ್ ರಿಟನ್ ಎಕ್ಸಾಮ್ ಇರ್ತದ. ಫಸ್ಟ್ ಅದಕ್ಕೆ ಎಕ್ಸಾಮ್ ಇರ್ತೈತೆ, ಫಿಸಿಕಲ್ ಇರಂಗಿಲ್ಲ, ಏನೂ ಇರಂಗಿಲ್ಲ. ಫಸ್ಟ್ ಅದಕ್ಕೆ ಏನ್ ಇರ್ತೈತಪ್ಪ ಅಂತಂದ್ರೆ ಎಕ್ಸಾಮ್ ಇರ್ತೈತಿ. ಅಪ್ಲಿಕೇಶನ್ ಹಾಕಿದಂದ್ರ ನೆಕ್ಸ್ಟ್ ಸ್ಟೇಜ್ ಏನಪ್ಪಾ ಅಂತಂದ್ರ ಫಸ್ಟ್ ರಿಟರ್ನ್ ಎಕ್ಸಾಮ್ ಇರ್ತದ. ನೋಡ್ರಿ, next stage two physical standard test, physical ಇರ್ತದ, ಫಿಸಿಕಲ್ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಟೆಸ್ಟ್, ಹೌದಾ? ಮೂರನೇ ಸ್ಟೇಜ್ ಮೂರ್ ನೋಡ್ರಿ, skill test, typing and stenography. Typing ಇರ್ತದ, ನಿಮ್ಗ ಟೈಮಿಂಗ್ ಕೊಟ್ಟಿರ್ತಾರ, ಇಟ್ರೊಳಗ ನೋಡ್ರಿ ಇಷ್ಟ್ರೊಳಗ ನೀವು ಟೈಪ್ ಮಾಡ್ಬೇಕಂತೇಳಿ ಕೊಟ್ಟಿರ್ತಾರ. ನೆಕ್ಸ್ಟ್ ನೋಡ್ರಿ, ಇದ ಅಸಿಸ್ಟೆಂಟ್ ಎ ಎಸ್ ಅದ ಎ ಎಸ್ I ದವ್ರಿಗೆ ಇರ್ತದ ಸ್ಟೆನೋ ಟೆಸ್ಟ್, ಇದು ಎಸ್ ಸಿ ಎಂ ದವ್ರಿಗೆ ಇರ್ತದ, ಹೌದಾ? ಟೈಪ್ ಮಾಡ್ಬೇಕು, ನಿಮಗ ಇಂತಿಷ್ಟು ನಿಮಿಷ ಟೈಮಿಂಗ್ ಕೊಟ್ಟಿರ್ತಾರ. ಆ ಟೈಮಿಂಗ್ ಒಳಗ ನೀವು ಇಂತಿಷ್ಟು ವರ್ಡ್ಗಳನ್ನ ಟೈಪ್ ಮಾಡ್ಬೇಕು. ಸ್ಕಿಲ್ ಟೆಸ್ಟ್ ಇರ್ತದ. ಸ್ಟೇಜ್ ಫೋರ್ ನೋಡ್ರಿ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತ ಹೇಳಿ ಕೊಟ್ಟಿದಾರ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತದ.
Stage five medical test, last medical test ಇರ್ತದ. ಇಷ್ಟಾದ ನಂತರ ನೀವು ಮುಂದಿನ ಪ್ರೊಸೀಜರ್ಗೆ ಹೋಗ್ತೀರಾ. ಎಷ್ಟು ಪ್ರೊಸೀಜರ್ ಇರ್ತದೆ ಸ್ನೇಹಿತರೆ. ನೆಕ್ಸ್ಟ್ ನೋಡೋಣ್ರಿ, ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ನೋಡ್ರಿ, ಪಿ ಎಸ್ ಟಿ ಯಾವ ರೀತಿ ಇರ್ತೈತೆ ನೋಡ್ರಿ. ಪೋಸ್ಟ್ ನೇಮ್ ನೋಡ್ರಿ, ಎಸ್ ಸಿ ಎಂ ದವ್ರಿಗೆ ಯಾವ ರೀತಿ ಇರ್ತದ. ಹೈಟ್ ಒಂದೂರ ಅರವತ್ತೈದು ಸೆಂಟಿಮೀಟರ್ ಬೇಕು, ಹೈಟು ಒಂದೂರ ಅರವತ್ತೈದು ಸೆಂಟಿಮೀಟರ್ ಬೇಕು. ಚೆಸ್ಟ್ ಎಪ್ಪತ್ತೇಳು, ಎಕ್ಸ್ಪೆಂಡ್ ಮಾಡಿದಾಗ ಎಂಬತ್ತೆರಡು ಸೆಂಟಿಮೀಟರ್ ಇರಬೇಕು. ಹೌದಾ? ಹೈಟ್ ಒಂದೂರ ಅರವತ್ತೈದು ಸೆಂಟಿಮೀಟರ್ ಬೇಕು, ಚೆಸ್ಟ್ ಎಕ್ಸ್ಪೆಂಡ್ ಮಾಡಿದಾಗ ಎಂಬತ್ತೆರಡು ಸೆಂಟಿಮೀಟರ್ ಆಗಬೇಕು, ನಾರ್ಮಲ್ ಎಪ್ಪತ್ತೇಳು ಸೆಂಟಿಮೀಟರ್ ಇರಬೇಕು. ಫಿಮೇಲ್ ದಾರಿ ನೋಡ್ರಿ, ಹೈಟ್ ಒಂದೂರ ಐವತ್ತೈದು ಸೆಂಟಿಮೀಟರ್ ಇರ್ತೈತಿ, ಓನ್ಲಿ ಹೈಟ್ ಅಷ್ಟೇ ಇರ್ತದ, ಒಂದೂರ ಐವತ್ತೈದು ಸೆಂಟಿಮೀಟರ್ ಮಹಿಳೆಯರಿಗೆ ಇರ್ತದ. ಹಾಗಿದ್ರೆ ಎ ಎಸ್ I ದವ್ರಿಗೆ ಯಾವ ರೀತಿ ಇರ್ತದ ಫಿಸಿಕಲ್? ಇವ್ರಿಗೆ ನೋಡ್ರಿ ಸೇಮ್ ಅದೇ ರೀತಿ ಆಗಿರ್ತೈತಿ. ಹೈಟ್ ಒಂದೂರ ಅರವತ್ತೈದು ಸೆಂಟಿಮೀಟರ್ ಇರ್ತೈತಿ, ಚೆಸ್ಟ್ ಎಪ್ಪತ್ತೇಳು ಸೆಂಟಿಮೀಟರ್ ನಾರ್ಮಲ್ ಇರಬೇಕು, ಎಕ್ಸ್ಪೆಂಡ್ ಮಾಡಿದಾಗ ಎಂಬತ್ತೆರಡು ಸೆಂಟಿಮೀಟರ್ ಆಗ್ಬೇಕು. ಆ ಮಹಿಳೆಯರಿಗೆ ಹೈಟ್ ನೋಡ್ರಿ ಒಂದೂರ ಐವತ್ತೈದು ಸೆಂಟಿಮೀಟರ್ ಇರಬೇಕು. ಹೌದಾ? ಒಂದೂರ ಐವತ್ತೈದು ಸೆಂಟಿಮೀಟರ್ ಹೈಟ್ ಇರಬೇಕು ಮಹಿಳೆಯರಿಗೆ. ಈ ಇದೊಂದಿಷ್ಟು ನಿಮ್ ಕಡೆ ಫಿಸಿಕಲ್ ಇತ್ತಪ್ಪ ಅಂತಂದ್ರ ನೀವು ಮುಂದಿನ ಹಂತಿಗೆ ಹೋಗ್ತೀರಾ. ಹಾಗಿದ್ರೆ ಮುಂದಿನ ಹಂತಿಗೆ ನಾವು ನೋಡೋಣ್ರಿ ಯಾವ ರೀತಿ ಇರ್ತದ. ಓಕೆ, ಮುಗೀತು. ಎಷ್ಟಾದ್ರ ಮುಗೀತು. ಇದಕ್ಕೆ ನಿಮ್ಗೆ ನೋಡ್ರಿ ಫಿಸಿಕಲ್ ರನ್ನಿಂಗ್ ಇರಂಗಿಲ್ಲ, ಹೈ ಜಂಪ್ ಇರಲ್ಲ, ಲಾಂಗ್ ಜಂಪ್ ಇರಲ್ಲ, ಗುಂಡ ಎಸೆತ ಏನು ಫಿಸಿಕಲ್ ಒಳಗೆ ಏನು ಇರಂಗಿಲ್ಲ. ಫಿಸಿಕಲ್ ಒಳಗೆ ಇಟ್ಟು ಇತ್ತಂದ್ರೆ ನಿಮ್ಗೆ ಮುಗೀತು. ಒಂದೂರ ಅರವತ್ತೈದು ಸೆಂಟಿಮೀಟರ್ ಪುರುಷರು ಇರಬೇಕು, ಮಹಿಳೆಯರು ಒಂದೂರ ಐವತ್ತೈದು ಸೆಂಟಿಮೀಟರ್ ಇರಬೇಕು, ಚೆಸ್ಟ್ ಇಷ್ಟು ಇರಬೇಕು. ಸಂಪೂರ್ಣವಾದಂತ ಮಾಹಿತಿನ ನಿಮ್ಮ ಮುಂದಿನ ಹೇಳಿದ್ದೀನಿ ಸ್ನೇಹಿತರೆ. ಇಷ್ಟಿದ್ರೆ ನೀವು ಬಿ ಎಸ್ ಎಫ್ ನಲ್ಲಿ ಸೆಲೆಕ್ಷನ್ ಆಗ್ಬೋದು. ಹಾಗಿದ್ರೆ ಮತ್ತೊಂದು ಮತ್ತೊಂದು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋ ಸಿಗೋಣ. ಜೈ ಹಿಂದ್, ಜೈ ಭಾರತ್, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.